ದಿನಾಂಕ 29/4/2025ರಂದು ಗೋಕಾಕ್ ತಾಲೂಕಿನ ಮಿಡಕನಹಟ್ಟಿ ಗ್ರಾಮದಲ್ಲಿ ಮಹಾದೇವ್ ಮಂಡಪ್ಪ ಸವಸುದ್ದಿ ಇವರ ಮನೆಯ ಮುಂಬಾಗಿಲದ ಕೀಲಿ ಕೊಂಡಿಯನ್ನ ಮುರಿದು ಮನೆಗೆ ನುಗ್ಗಿ ಟ್ರೇಸರಿ ಬಾಗಿಲನ್ನ ಮುರಿದು ಅದರಲ್ಲಿನ 150 ಗ್ರಾಂ ತೂಕಿನ ಬಂಗಾರದ ಆಭರಣಗಳು ಮತ್ತು 20,000 ರೂಪಾಯಿ ನಗದು ಹಣ ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಗ್ರಾಮೀಣ ಪೊಲೀಸರು ಬೆಳಗಾವಿಯ ಪೊಲೀಸ್ ಅಧೀಕ್ಷಕರಾದ ಭೀಮಾಶಂಕರ್ ಗುಳೇದ್ ಇವರ ಆದೇಶದಂತೆ ಡಿಎಸ್ಪಿ ರವಿ ಡಿ ನಾಯಕ್ ಇವರ ಮಾರ್ಗದರ್ಶನದಲ್ಲಿ ಸಿಪಿಐ ಸುರೇಶ್ ಬಾಬು ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಗ್ರಾಮೀಣ ಪಿಎಸ್ಐ ಕಿರಣ್ ಮೋಹಿತೆ ಮತ್ತು ಸಿಬ್ಬಂದಿಗಳು ಕಳ್ಳತನ ಮಾಡಿದ ಬೈಲಹೊಂಗಲ ತಾಲೂಕಿನ ರಾಮಚಂದ್ರ ಮೋಹರೆ ಗ್ರಾಮದ ರಾಮಸಿದ್ದ ಫಕೀರಪ್ಪ ತಳವಾರ್, ವಯಸ್ಸು 19 ವರ್ಷ, ಕೊಳ್ಳಾನಟ್ಟಿ ಗ್ರಾಮದ ನಾಗರಾಜ್ ಶಿವಲಿಂಗ ಮ್ಯಾಗೇರಿ 21 ವರ್ಷ ಇವರನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕಳ್ಳತನ ಮಾಡಿದ ಬಂಗಾರದ ಆಭರಣ ಮಾರಿ ಖರೀದಿ ಮಾಡಿದ ಆರೋಪಿತರ ಬಳಿಯಿದ್ದ ಕಾರು ಮತ್ತು ಕೃತ್ಯಕ್ಕೆ ಬಳಸಿದ್ದ ಮೋಟಾರ್ ಬೈಕ್, ಮೊಬೈಲ್, ಉಳಿದ ಬಂಗಾರ ಆಭರಣ ಮತ್ತು ನಗದು ಹಣವನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸದರಿ ಪ್ರಕರಣದಲ್ಲಿ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಸಿಪಿಐ ಸುರೇಶ್ ಬಾಬು, ಪಿಎಸ್ಐ ಕಿರಣ್ ಮೋಹಿತೆ, ಹೆಚ್ಚುವರಿ ಪಿಎಸ್ಐ ಶ್ರೀಮತಿ ಎಲ್.ಎಲ್. ಪತ್ತೆನ್ನವರ್ ಮತ್ತು ಸಿಬ್ಬಂದಿಗಳಾದ ಬಿವಿ ನೀರ್ಲಿ, ಕುಮಾರ್ ಪವಾರ್, ಜಗದೀಶ್ ಗುಡ್ಲಿ, ಮಾರುತಿ ಪಡದಲ್ಲಿ, ಆರ್.ಕೆ. ಉದುಪುಡಿ, ಡಿಜಿ ಕೊನ್ನೂರ್, ಎನ್.ಎಲ್. ಮಂಗಿ, ಡಿಬಿ ಅಂತರ್ಗಟ್ಟಿ, ಎಂಬಿ ನಾಯಕ್ವಾಡಿ, ಎಚ್.ಡಿ. ಗೌಡಿ, ವಿಎಲ್. ನಾಯಕ್ವಾಡಿ, ವಿಠ್ಠಲ್ ಖೋತ್, ಎನ್.ಜೆ. ದುರದುಂಡಿ, ಎಸ್.ವಿ. ಮಾನಪ್ಪಗೋಳ್, ಶಿವಾನಂದ ಕಲ್ಲೋಳಿ, ಪಿಎಸ್ ಕಾಡಗಿ ಹಾಗೂ ಬೆಳಗಾವಿಯ ಟೆಕ್ನಿಕಲ್ ಸೆಲ್ನ ಸಚಿನ್ ಪಾಟೀಲ್ ಮತ್ತು ವಿನೋದ್ ಟಕ್ಕನ್ನವರ್ ಇವರ ಕಾರ್ಯವನ್ನು ಬೆಳಗಾವಿ ಎಸ್ಪಿ ಅವರು ಶ್ಲಾಘನೆ ವ್ಯಕ್ತಪಡಿಸಿ ಪ್ರಶಂಸಿಸುತ್ತಾರೆ. ಮನೋಹರ್ ಮೇಗೇರಿ, KMM Kannada news, Gokak.